ನಮಸ್ಕಾರ ವೀಕ್ಷಕರೇ, ಎಂಬಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಇಂದು ಹುಕ್ಕೇರಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಕರ್ನಾಟಕ ಸಮತಾ ಸೈನಿಕ ದಳ ಹಾಗೂ ರಾಜ್ಯ ರೈತ ಸಂಘದ ವತಿಯಿಂದ ಮುತ್ತಿಗೆ ಹಾಕಲಾಯಿತು. ಬಡ ಜನರಿಗೆ ಸರ್ಕಾರಿ ಕೆಲಸಗಳನ್ನ ಮಾಡಿಕೊಡುವ ನೆಪದಲ್ಲಿ ಪಡಿತರ ಚೀಟಿಗೆ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ಹಣ ವಸೂಲಿ ಮಾಡುತ್ತಿರುವ ಭ್ರಷ್ಟಾಧಿಕಾರಿಗಳ ವಿರುದ್ಧ ತೀವ್ರ ಧಿಕ್ಕಾರ ಘೋಷಣೆಗಳನ್ನ ಕೂಗಲಾಯಿತು.
ಆಹಾರ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ, ಆಹಾರ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಈ ಸಂದರ್ಭದಲ್ಲಿ ದಂಡಾಧಿಕಾರಿಗಳಿಗೆ ಎಚ್ಚರಿಕೆ ನೀಡಲಾಗಿದ್ದು, ಇಂತಹ ಭ್ರಷ್ಟಾಚಾರ ತಕ್ಷಣ ನಿಲ್ಲಿಸಬೇಕು ಎಂದು ಒತ್ತಾಯಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳ ಹುಕ್ಕೇರಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶಿವಾಜಿ ಬಾಳೇಶ್ಗೋಳ್, ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಅಲಿ ಬಾಡ್ಕರ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಗಿರ್ನಿ, ಹುಕ್ಕೇರಿ ತಾಲೂಕಾ ಅಧ್ಯಕ್ಷ ಶಿವು ಮಾಳ್ಕರಿ, ಉಪಾಧ್ಯಕ್ಷ ಮಹಾಂತೇಶ್ ಬೇವಿನಕಟ್ಟಿ, ಕಾನೂನು ಸಲಹೆಗಾರ ರಾಜೇಂದ್ರ ಮೂಸಿ, ದಸ್ತಗೀರ್ ಪಠಾಣ್, ಇಬ್ರಾಹಿಂ ಮೊಲ್ಲಾ, ರಾಹುಲ್, ಅಜಯ್, ರಾಜೇಂದ್ರ ಹಾಗೂ ಹಿರಿಯ ರೈತ ಮುಖಂಡ ತಮ್ಮನಗೌಡ ಪಾಟೀಲ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಜೈ ಜವಾನ್, ಕರ್ನಾಟಕ ಸಮತಾ ಸೈನಿಕ ದಳಕ್ಕೆ.
ಮಹಿಳಾ ಘಟಕದ ಅಧ್ಯಕ್ಷೆ ಶಾಂತಾ ಹೆಳವಿ, ಲಕ್ಷ್ಮೀ ನೂಲಿ, ಮಂಗಲ್ ಮಾನೆ, ಪ್ರಿಯಾಂಕಾ ಮಾನೆ, ಛಾಯಾ ಮಾನೆ ಭಾಗವಹಿಸಿದ್ದರು. ಹಾಗೆಯೇ ಸಮತಾ ಸೈನಿಕ ದಳದ ಪದಾಧಿಕಾರಿಗಳು ಹಾಗೂ ರೈತ ಮುಖಂಡರು ದೊಡ್ಡ ಸಂಖ್ಯೆಯಲ್ಲಿ ಹಾಜರಿದ್ದರು. ಹುಕ್ಕೇರಿ ಬಸವೇಶ್ವರ ಸರ್ಕಲ್ನಿಂದ ಪಾದಯಾತ್ರೆ ಮೂಲಕ ಮಾನ್ಯ ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಲಜ್ಜೆಗೆಟ್ಟ ಅಧಿಕಾರಿಗಳಿಗೆ,
ಬಡವರ ರಕ್ತ ಹೀರುತ್ತಿರುವ ದುಷ್ಟ ಅಧಿಕಾರಿಗಳಿಗೆ, ಬಡವರ ರಕ್ತ ಹೀರುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಹಣ ತೆಗೆದುಕೊಂಡು ರೇಷನ್ ಕಾರ್ಡ್ ಮಾಡಿಕೊಡುವ ಅಧಿಕಾರಿಗಳಿಗೆ.
ವರದಿ ಮಹಮ್ಮದ್ ಅಲಿ ಬಾಡ್ಕರ್, ಎಂಬಿ ಕನ್ನಡ ನ್ಯೂಸ್, ಹುಕ್ಕೇರಿ. ಈ ಸುದ್ದಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಮ್ಮನ್ನ ಒಂಬತ್ತು ಏಳು ಮೂರು ಒಂದು ಐದು ನಾಲ್ಕು ಸೊನ್ನೆ ನಾಲ್ಕು ಆರು ಆರು nine seven three one five four zero four six six ಈ ಸಂಖ್ಯೆ ಮೂಲಕ ಸಂಪರ್ಕಿಸಬಹುದು.
ಏ ಗೋಪಾಲಣ್ಣ,
ಯಾಕೆ ಕೇಳ್ತಾನೆ, ಯಾಕೆ ಮಾಡ್ತಾ ಇದಾರೆ ಅವರು?
ಹೇಳಿ ಹೇಳಿ.
ಸರ್, ಸ್ವಲ್ಪ ಸ್ಟಾರ್ ತಿಂತ ಸ್ಟಾರ್ ತಿಂತ.
ಸರ್ ನೋಡ್ರಿ, ಭಾಳ ದಿವಸ ಆತ್ರಿ ಕೂಪನ್ ಕಾಳಜಿ ಕೊಟ್ಟು ಕೊಟ್ಟು ಕೂಪನ್ ಆಗಿಲ್ಲ ರೀ. ಯಾವ ನಿಮ್ದು? ಹಾ, ಗುಡ್ ಸರ್.
ಕರ್ನಾಟಕ ಸಮತಾ ಸೈನಿಕ, ಕರ್ನಾಟಕ ಸಮತಾ ಸೈನ್ಯ ದಳಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ.
ಇಬ್ರದ್ದು ಕೂಪನ್ ಆಗ್ಬೇಕು ಸರ. ಅದನ್ನ ಮೊದಲೇ ತಲಾಟೆ ರೀ ಇಣ್ಕಾರ ಮಾಡಿ ಕಳ್ಸ್ಯಾರಲ್ಲ ಇವ್ರದ್ದು ಇಬ್ರದ್ರೆ. ಅದು ಎಲ್ಲಿ ನಾ ಹೇಳ್ತೀನಿ, ಅವು ಇವ್ರದ್ದು ಇಬ್ರದ್ದು ಮೊದಲೇ ನಾ ನಾ ಹೇಳಿ ಕೇಳಿ ಸಾಗರ್ ಸರ. ಮೊದಲೇ ತಲಾಟಿ ಯಾರಾದ್ರೂ ಕರ್ಸ್ರಿ, ಇವ್ರದ್ದು ಇಬ್ರದ್ದು ಫಾರ್ಮ್ ತೆಗೀರಿ, ಅವ್ರದ್ದು ಬರೋಬ್ರು ಇತ್ತು ಮಾಡಿ ಕಳ್ಸಿಕೊಟ್ರಿ. ಅಷ್ಟ ಬಿಟ್ಟು ಬಿಡ್ರಿ, ರಾತ್ರಿ ತಲೆ ಕೆಡ್ಸ್ಕೊಬೇಡ್ರಿ. ಭ್ರಷ್ಟ ಅಧಿಕಾರಿಗೆ ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ. ಏಜೆಂಟ್ಗಳಿಗೆ, ದಲ್ಲಾಳಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಏಜೆಂಟ್ಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ದಲ್ಲಾಳಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ದಲ್ಲಾಳಿಗಳಿಗೆ ಧಿಕ್ಕಾರ.
ಸತ್ರ ಕೋಪನ್ ಇಲ್ರಿ. ನಾನು ನನ್ನ ಗಂಡ ಸತ್ ಮೂರು ವರ್ಷ ಆತ. ಒಂದು ಮರು ಮುತ್ತಾರ ತೆಗಿಸ್ಕೊಂಡು ನಮ್ಮ ಊರಾಗ ಕೊಡೋರು, ಇಲ್ಲಿ ಕೊಡುವರು.
ಯಾವ ಊರಿ ನಿಮ್ದು?
ನಮ್ಮ ಗೋಡಿಗೆರಿ.
ಗುಡಿರಿ. ಏನು ಅನ್ನತ್ತಾರ?
ಏನು ಏನು ಬರ್ರಿ, ನಾಳೆ ಬರ್ತೇವೆ ತರ್ತಾರೆ, ಕಾಗದ ತೊಗೋತಾರ, ಮೂಲೆ ಒಗಿತಾರ, ಕೊಡ್ತಿರ್ತಾರೆ. ನಾವು ನಮ್ಮ ಮನ್ಯಾಗ ಗಂಡಸ್ರು ಯಾರಿಲ್ಲ, ಏನಿಲ್ಲ, ಒಬ್ಬ ಕೆಡ್ತಾಕಿ.
ಈಗ ಅರ್ಜಿ ಕೆಟ್ಟ ವರ್ಷ ಈಗ ನೀವು ಅರ್ಜಿ ಕೆಟ್ಟ ವರ್ಷ ಆತ್ರಿ?
ನಾವು ಹಂಗೆ ಅರ್ಜಿ ಹಾಕೋದ್ರೆ ಅವ್ರು ಹಂಗೆ ಒಗ್ಯಾತಾರ್ರಿ.
ರೊಕ್ಕ ಪಕ್ಕ ಏನು ಬಿಡ್ತಾರೆ?
ರೊಕ್ಕದ ಏನು ಇಲ್ಲ, ಬೇಡಿದಾರು ನಾವು ಕೊಟ್ಟಿಲ್ಲ, ಅವ್ರು ಮಾಡಿಲ್ಲ.
ಎಷ್ಟು ಬಿಡಿರಿ ರೊಕ್ಕ? ಯಾರು ಬಿಡಿರಿ?
ಏನು ಇಂಥವ್ರು ಇರ್ತಾರಲ್ಲ, ಮನ್ಯಾಗ ಊರಾಗ ಮಾಡಕ್ಕೆ ಹುಡುಗರು ಇರ್ತಾರಲ್ಲ ಆನ್ಲೈನ್ ಸೆಂಟರ್ದಾಗ, ಅವ್ರಿಗೂ ಕೊಟ್ಟಾರ, ಇಲ್ಲೂ ಕೊಟ್ಟಿದ್ದವು.
ಹಾಂ, ಆನ್ಲೈನ್ ಸೆಂಟರ್ದವ್ರ.
ಒಟ್ಟ ಒಂದು ಯಾವ ಇಲ್ಲ.
ಹಾಂ
ಎಲ್ಲಿ ಹೋಗೋದ್ರ ದಗ ಒಂದು ದಗ ಸುದ್ದ ಇಲ್ಲ.
ಹಾಂ. ಈಗ ಎರಡು
ಮತ್ತೆ ಈಗ ಇವರ ಮಾಡಂಗಿಲ್ಲ, ಮತ್ತೆ ನಾವು ಅನ್ನೋದು ಏನೈತ್ರಿ ಅವ್ರಿಗೆ?
ಈಗ ಎರಡು ದಿವಸ ಹತ್ತು ಬರತ್ತೀರಿ ನೀವು?
ಹೋರ್
ಎರಡು ದಿವಸ ಹತ್ತು ಬರತ್ತೀರಿ ಈಗ?
ಇಲ್ಲಿ ಬರಾಕೈತಿ ಎರಡು ದಿವಸ ಐತ್ರಿ.
ಎರಡು ದಿವಸ ಆತ್ರ ನಾ ಇಲ್ಲ ಅದಕ್ಕೆ.
ಹಾಂ ರೀ.
ಎರಡು ದಿವಸ ಐತ್ರಿ.
ಒಟ್ಟು ಆನ್ಲೈನ್ ಸೆಂಟರ್ದವ್ರು ನಿಮ್ಮ ಕಡೆ ರೊಕ್ಕ ಬಿಡ್ತಾರೆ.